ಹೊಡಿಬೇಡ್ರಿ ರೀ, ಹೊಡಿಬೇಡ್ರಿ.
ಅರೇ, ನಾವು ಓಡಿ ಹೋಗ್ಬಿಟ್ಟಿ. ಅರೇ, ಶಾಂತಂದು ಅಕ್ಕನ್ಗೆ ಹೇಳಿ ಓಡಿ ಬಂದ್ಬಿಟ್ಟಿದೀವಿ. ಅರೆ, ಅವ್ರದುಗೆ ಬರ್ತಾ ಇದ್ದಾರೆ.
ಹೌದಾ?
ಬರ್ರಿ ವಾ, ಬರ್ರಿ. ಕಲವ, ಮಲವ, ಪುಸ್ಸಿ, ದೌಡ್ ಬರ್ರಿ, ದೌಡ್ ಬರ್ರಿ. ಇಲ್ಲಿ ನೋಡ್ರಿ ಅವ್ವ, ಬರ್ರಿ. ಅರೇ, ನಿಮ್ದು ಯಾಕೆ ಮಂದಿಗೆ ಕರಿತಾ ಇದೀರಿ?
ಏ, ನಿನ್ನೆರ ಹೊಸ ನಕ್ಲೆಸ್ ಮಾಡ್ಸೇನಿ ನೋಡಿಲ್, ಹಾಕೊಂಬಂದನಿ ನಾನ. ಇದನ್ನ ಮನಿ ಮನಿಗೆ ತೊಗೊಂಡೋಗಿ ತೋರಿಸಿದ್ರ ಎಲ್ಲಾರು ಏನು ಅನ್ಕೊಂತಾರ? ಅಯ್ಯ, ಜಂಬಾ ಕೊಚ್ಚಾಕ್ ಬಂದಾಳ ಅಂತಾರ. ಅದಕ್ಕೆ ಇದ ಜಗಳದ್ ನೀವು ಹಾಕೊಂಡು ನಿಂತಾನೆ, ಎಲ್ಲಾರು ಕೂಡ ನೋಡ್ಲಿ, ಹೌದಿಲ್ಲ?
ಅರೆ, ನಿಮ್ದು ತಲೆದು ಅಂದ್ರೆ ತಲೆದು ಇದೀರಿ. ಅರೆ, ನಿಮ್ದುಗೆ ಸತ್ ಮೇಲೆ ನಿಮ್ದು ತಲೆದು ತಗೊಂಡು ಹೋಗಿ ಮ್ಯೂಸಿಯಂಗೆ ಇಡ್ಬೇಕು.
ಸುಮ್ ಕುಂದ್ರಲೆ, ಬಂಗಾರ ಹಾಕೊಂಡು ಮೇರಿಬೇಕಂತ ನಾ ಅದನಿ, ಸತ್ತ ಮ್ಯಾಗ ಬಂಗಾರ ಇದು ತಲೆ ತಗೊಂಡೋಗಿ ಮ್ಯೂಸಿಯಂನ್ಯಾಗ ಇಡ್ತಾಳಂತ.
ಅರೆ ರೇಣಂದು ಅಕ್ಕ, ಸುಮ್ಕೆ ಇರಿ. ಈಗ ಜಗಳದು ನೋಡಿ.
ಏನಾತ ರತ್ನಿ? ಯಕ್ಕ, ನನ್ನ ಹಣೆ ಬರ ಏನ್ ಕೇಳ್ತಿ? ನನಗ ಒಂದು ಹೊಸ ಫೋನ್ ಬೇಕಾಗಿತ್ತವ. ಅದಕ್ಕೆ ಫೋನ್ ಕೊಡಿಸ್ರಿ, ಫೋನ್ ಕೊಡಿಸ್ರಿ ಅಂತೇಳಿ ನನ್ನ ಗಂಡ ಗಂಟು ಬಿದ್ದಿದ್ನೇ ಯವ್ವ. ಗಂಟು ಬಿದ್ದಿದ್ದಕ್ಕೆ ಕೊಡ್ಸಂಗಿಲ್ಲ ಅಂತ ಹೇಳಿದ್ದ ಕುಲಂ ಕುಲ. ನನ್ನ ಮಾವಾರು ನನ್ ಗೋಳಾಟ ನೋಡಕ್ ಆಗ್ಲಾರ್ದ ಉಣ್ಣಾಕ್ ಬಿಟ್ಟು ಕುಂತಾ ತಡಿ ಅಂತೇಳಿ ಒಂದ್ ಕರ್ಕೊಂಡೋಗಿ ಒಂದು ಫೋನ್ ಕೊಡ್ಸಿದ್ರು. ಅದಕ್ಕೆ ನೋಡಿ ಹ್ಯಾಂಗ್ ಕೊಡ್ಸಿಸ್ಕೊಂಡೆ ಅಪ್ಪನ ಕಡೆ ಫೋನ್ ನೀನು ಅಂತೇಳಿ. ಆ ನಿನಗೆ ಫೋನ್ ಬೇಕಾಗಿತ್ತ, ಎದಕ್ ಬೇಕಾಗಿತ್ತ ಅಂತೇಳಿ ಹುಚ್ಚ ಹೊಡ್ದಂಗ್ ಕೂಡ ಹಾಕತ್ತಾನ. ಅಯ್ಯೋ ಅಯ್ಯೋ ಅಯ್ಯೋ, ಛೇ, ಯಾಕ ಅಯ್ಯವ? ಅಲ್ಲ, ಈಗೇನೆ ಹುಡುಗರು ಇಟ್ಟಿಟ್ಟಿರ್ತಾವ, ಇಟ್ಟಿಟ್ಟು ನೆಟ್ಟ ಮುಕ್ಕಳಿಗೆ ಚಡ್ಡಿ ಹಾಕೊಳಕ್ ಬರಂಗಿಲ್ಲ. ಮೂರ್ ಮೂರ್ ಮಾಳ ಫೋನ್ ನಮ್ಮ ಮುಕ್ಕಳಾಗ ಇಟ್ಕೊಂಡು ಅಡ್ಡಾಡ್ತಿರ್ತಾವ. ಇಟ್ಟಿಟ್ಟಿರ್ತಾವ, ಇಟ್ಟು ನೆಲ ಬಿಟ್ಟು ಮ್ಯಾಕ್ ಇದ್ದಿರಂಗಿಲ್ಲ. ಆಡು ಕುಸ್ಗಿ ಫೋನ್ ಬೇಕೀಗ, ಫೋನ್ ಕೊಟ್ರ ಉಣ್ತೇನಂತಾವು. ಅಂತ ಕಾಲದಾಗ ಪಾಪ ನೀನು ಯಾಡ್ ಹಡ್ದಿವ, ಹೌದಾ? ನಂಗೆ ಕುಳು ಕುಚ್ಚ ಹಾಕ್ತಿ, ಮನೆಯಂದೆಲ್ಲ ಹೊರೆ ಬದುಕು ಮಾಡ್ತಿ. ನೀ ಒಂದು ಫೋನ್ ತಗೊಂಡ್ರೆ ಏನಾತು? ನಿನಗಂಡ ಅಷ್ಟಕ್ಕೆ ಯಾಕೆ ಹೊಡಿಬೇಕು? ಯವ್ವ, ನನ್ನ ಪರವಾಗಿ ಮಾತಾಡಕ್ ನೀವು ಒಬ್ಬಾಕೆರೆ ಅದಿಯಲ್ಲ ಯವ್ವ, ಬಂಗಾರದಂತ ಮಾತು ಹೇಳಿದಿ. ನಮ್ಮ ತಂಗಿ ನನಗಿಂತ ಸಣ್ಣಕಿ, 2-3 ವರ್ಷ, ಆಕಿ ಕಡೆ ಫೋನ್ ಐತಿ, ನನ್ನ ಕಡೆ ಫೋನ್ ಇಲ್ಲ. ಮತ್ತು ನಾ ಹ್ಯಾಂಗ್ ತಡ್ಕೊಲೆ ಯವ್ವ ಈ ಸಂಕಟನ? ಏನೋ ಆಸೆಗೆ ಬಿದ್ದು ಒಂದು ಫೋನ್ ತಗೊಂಡಿದ್ದಕ್ಕೆ ಹಿಂಗ ಹೊಡಿದು ನನಗೆ ಉಳಗಾಲಿಲ್ರೇ ಯವ್ವ. ನಾನು ಚಿಮ್ನಿ ಎಣ್ಣೆ ಸುರ್ಕೊಂಡು ಸತ್ತೋಕನಿ, ನಾ ಇನ್ನು ಬದುಕೋದಿಲ್ಲ.
ಅರೆ, ಕ್ಯಾ ನಿಮ್ದುಗೆ ಸೀಮೆ ಎಣ್ಣೆಗೆ ಸಿಗ್ತದೆ? ಅರೆ, ರೇಷನ್ ಅಂಗಡಿದು ಕೊಡೋದು ಬಂದಿಗೆ ಮಾಡಿದ್ದಾರೆ. ಸೀಮೆ ಎಣ್ಣೆದು ಎಲ್ಲಿ ಕೊಡ್ತಾರೆ?
ಅಯ್ಯವ್ವ, ಮುಚ್ಚಬಾಯಿ. ಸೀಮೆ ಎಣ್ಣೆ ಇಲ್ಲ ಅಂದ್ರೆ ಪೆಟ್ರೋಲ್, ಪೆಟ್ರೋಲ್ ಇಲ್ಲ ಅಂದ್ರೆ ಡೀಸೆಲ್, ಯಾವುದು ಇಲ್ಲ ಅಂದ್ರೆ ಗ್ಯಾಸ್ ಐತಲ್ಲ, ಅದನ್ನ ತೆಗೆದು ಆನ್ ಮಾಡಿ ಭಗ್ ಅನಿಸ್ಕೊಂಡ್ಬಿಡ್ತಾನೆ. ಸಾಕಾಗೈತೆ ನನಗೂ ಅತ್ತಾಗ. ಹೋಗ್ಲಿ ಬಿಡ ಇವ, ಆಗುದಾಗೈತಿ. ಅದಕ್ಕೆ ಯಾಕಷ್ಟು ಮನ್ಸಿಗೆ ನೋವು ಮಾಡ್ಕೊಂತಿ? ಒಂಥರ ಕುತ್ತಿಗೆ ಕುತ್ತಿಗೆ they ಇಲ್ಲ ನೋಡು, ಕುತ್ತಿಗೆ ನೋಡಿಲ್ಲ, ಫಸ್ಟ್ ಹೇಳ್ತಾನೆ ನಾನು ನಿಂಗೆ. ಕುತ್ತಿಗೆಗೆ ಊರ್ಲಾದಂಗೆ ಇವು ಸಂಸಾರ ಅಂದ್ರೆ ಏನ್ ಮಾಡಕ್ಕಾಗಲ್ಲ. ಇತ್ತಾಗ ಬಿಚ್ಚಿ ಹೋಗ್ಯಾಕು ಬರೋದಿಲ್ಲ, ಕುತ್ತಿಗೆಗೆ ಹಾಕೊಂಡು ಜೊತಾಡಕ್ಕೂ ಆಗುದಿಲ್ಲ. ಹಂಗ ಕುತ್ತಿಗೆ ಐತಲ್ಲ ಇದು, ಆ ಕುತ್ತಿಗಿದ್ದಂಗ. ಅಲ್ಲ ಬಿಡಾಡಿ, ಕೊಳ್ಳಾಗ ಹಾಕೊಂಡಿರೋ ನಕ್ಲೆಸ್ ನೋಡ್ಲಿ ಅಂತೇಳಿ ಕುತ್ತಿಗೆ ಕುತ್ತಿಗೆ ಅಂತ. ಬಾ ಬಾ, ಹೇತಿ ಈ ಕಡೆ.
ಅರೇ ರೇಣಂದು ಅಕ್ಕ ಅಂದ ಈ ಕಡೆ ಜಾವ್.
ಬಿಡಾಡಿ.
ಏಯ್, ನೀನ್ ಹೊಡೆದೇನೆ ನಾನು?
ರೋಡಿಗೆ ಬಂದ್ರು ಬಿಡುವಲ್ರಿ, ನಾನು ಏನ್ ಹೊಡೆದು ಕೊಲ್ಬೇಕಂತ ಮಾಡಿರನ ಹೆಂಗ?
ನಿನ್ನ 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 ಎಗ್ಳರ ನೀನು ತುಳ್ದ ಬಿಡ್ತಾನ ತಡಿ. ಊರಿಗೆ ಬಂದು ಹೊರಗೆ ರೋಡಿಗೆ ಬಂದು ಬಬ್ಬಟ್ ಮಾಡಾಕತ್ತಿ, ಬಟ್ರಕಿತ್ತಿ ಹಂಗೆ ಬಾಯ್ ಮಾಡಾಕತ್ತಿ.
ಅಪ್ಪೆ, ಏನಾಗೈತೆ ಭಾಡೆ ನಿನಗೆ? ಇದನ್ನ ಹೇಳ್ಕೊಟ್ಟೆನೆ ನಾನು? ಹೆಂಡತಿನ ರೋಡಿ ಕರ್ಕೊಂಬಂದ್ ಹೊಡ್ಯಾಕತ್ತೀಯ? ಆ ಯೋ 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 ಯೋ, ಎಷ್ಟಾರ ಮಿಗ್ಗರ್ದಿಲ್ಲ ನೀನ. ಆ ವಾ, ಎಷ್ಟಾರ ನಿನಗ ನಿನಗ ನೀನ್ ಹದ್ದು ಮೀರಿದ್ದಿ ನೀನ. ಬೂಟ್ ಬೂಟ್ ತಗೊಂಡ್ ಹೊಡಿತೀನಿ ಮತ್ತೆ ನೀನ್ ಹಂಗ ಅಲ್ಲ ಮತ್ತ. ಹೆಂಡತಿ ಮ್ಯಾಗ ಕೈ ಮಾಡಿದೆ ಅಂದ್ರ ಹಲಕಟ್ಟ ಬಾಡೆ, ನಡೆ ಒಳಗ.
ಯವ್ವ ಯವ್ವ, ಈಕಿದ ಏನ್ ಕೇಳಿವೆ ನಾಟಕ? ಒಂದ್ ಹೊಡ್ತಾ ಹೊಡೆದಿಲ್ಲ ಇನ್ನು ನಾನು.
ಏ ಏ, ಬಿಡ ಯಪ್ಪ, ಹೊಡಿಲಾರ್ದನ ಅನ್ನುವಕತ್ತನ. ಆ ಗಿರ್ಜಿ, ಇಲ್ಲಿ ನೋಡ್ಲೆ, ಇಲ್ಲಿ ಇಲ್ಲಿ ನೋಡಿ, ನನ್ನ ಕುತ್ತಿಗೆ ಕಡೆ ನೋಡಿಲ್ಲ ಒಂದಿಟ್ಟು ನೋಡಿಲ್ಲ ಗಿರ್ಜಿ. ದೇ ಈ ಕಡೆ ಈ ಕಡೆ ಕಾಣಕತ್ತೈತಿ ನನ್ನ ಕುತ್ತಿಗೆ? ಹಾ, ಕಾಣಕತ್ತೈತಿ. ಮನ್ ಹಿಂಗವ ಹಿಂಗ ಸೇಮ ನನ್ಗಣ್ಣು ಹೊಡ್ಯಾಕ್ ಬಂದಿದ್ನು. ಅವಾಗ ಕುತ್ತಿಗೆ ಕಡೆ ಹಿಂಗ ನೋವಾಗಿತ್ತು ನನಗೂ ಗೊತ್ತನ. ರತ್ನಿಂಗ್ ನೋಡು, ಕುತ್ತಿಗೆ ಕಡೆ ಏನಾರು ನೋವಾಗೈತನ? ಯಾ ತಣ್ಣ ಕುಂದ್ರ ಇವ ಎಲ್ಲಾರ ಕುತ್ತಿಗೆನೂ ನೋವಾಗಿರ್ತೈತಿ. ಆ ಮಕ್ಕೊಂಡಾಗ ಸೊಟ್ಟ ಪಟ್ಟ ಮಕ್ಕೊಂಡಿದ್ರು ಕುತ್ತಿಗೆ ನೋವಾಕತಿ. ಈಗ ನೋಡಿ, ನಂದು ಮೊನ್ನೆ ಕುತ್ತಿಗೆ ಮಕ್ಕೊಳ್ಬೇಕಾದ್ರೆ ಗೊತ್ತಾಗಿಲ್ಲ, ದಿಂಬು ದಪ್ಪ ಅಂದ್ ಇಟ್ಕೊಂಡ್ಬಿಟ್ಟನಿ, ಕುತ್ತಿಗೆ ನೋವಾಗ್ಬಿಟ್ಟೈತಿ. ಗಿರ್ಜಿ, ಕಾಣಕತ್ತೈತನ ಕುತ್ತಿಗೆ? ಏ ಹಡಿಬಿಟ್ಟಾರ, ಇಬ್ರು ಹೊಸ ನಕ್ಲೇಸ್ ತಗೊಂಡಿರಂತ ನನಗೆ ಗೊತ್ತು. ಅದನ್ನೇನು ಒತ್ತಿ ಒತ್ತಿ ತೋರಿಸ್ಬೇಕಾಗೈತಿ? ಆ ಇಲ್ಲಿ ನೋಡಿದ್ರೆ ಜಗಳ ನಡ್ಯಾಕತ್ತೈತಿ, ನಿಮಗ್ ಸರ ತೋರ್ಸೋದು ಹತ್ತಿ ಬಿಟ್ಟತನ.
ಏವ, ಬಂಗಾರ ಏನ್ ಕಡಿಮೆ ರೇಟ್ ಆಗೈತೆ ಅಂತ ತಿಳ್ಕೊಂಡಿಯನ ನೀನ? ಬಂಗಾರ 60,000 ರೂಪಾಯಿ ಆಗೈತಿ ತೊಲ, 65,000 ರೂಪಾಯಿ ಮಟ. ಏನ ನನ್ನ ಗಂಡ ಗಂಟು ಬಿದ್ದು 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 ಅಲ್ಲಿ ಇಲ್ಲಿ ರೊಕ್ಕ ಜೋಡಿಸಿ ಸಂಘದಾಗ ಒಟ್ಟು ತೆಗಿಸಿ ಹಂಗೆ ಹಿಂಗೆ ಮಾಡಿ ಮಾಡ್ಸೇನಿ ಗೊತ್ತು. ಒಟ್ಟು ನೋಡ್ಲಿ ಅಂತ ಹೆಂಗೈತಿ ಹೇಳಿ. ಹಳ್ಳ ಗಿಳ್ಳ ಡಿಸೈನ್ ಚಂದ ಐತಿ.
ಮಸ್ತ್ ಐತಿ, ಭಾರಿ ಮಸ್ತ್ ಐತಿ. ಈಗ ತಡಿ ಒಟ್ಟು ನಿಂದ್ರು.
ಅತ್ತೆಯಾರ ನೋಡ್ರಿ, ಏನಾತ? ನಾ ಒಂದ್ ಫೋನ್ ತಗೊಂಡ್ರ ಮಾವಾರ ಸುಮ್ಮನದಾರ, ಇವ್ರು ನೋಡಿದ್ರಿ ಈ ಕೆಟ್ಟ ಹೊಡಾಕತ್ತಾರ. ಅತ್ತೆಯಾರ, ನಾ ಅಂತೂ ಜೀವ ಇಟ್ಕೊಂಡಿರೋದಿಲ್ರಿಪ್ಪ, ಸತ್ತೊಕ್ಕನೆ. ಗಂಡನ ಕಡೆ ಈ ನಮ್ನಿ ಹೊಡೆಸ್ಕೊಂಡು ಹೊಡೆಸ್ಕೊಂಡು ನಾ ಏನ್ ತೀರ ಬದುಕಿರ್ಬೇಕ ಏನ್ ಬ್ಯಾಡ್ರಿ. ನಾವಲ್ರಿಪ್ಪ ಅವಲ್ಲ, ನನಗಿಂತ ಜೀವನ ಬೇಡ ಬೇಡ.
ನೋಡಕಿನ್ ಎಷ್ಟು ಬೊಬ್ಬಾಟ ಮಾಡ್ತಾಳ ನೋಡಕಿನ್. ನಾ ಇನ್ನೂ ಹೊಡೆದೇ ಇಲ್ಲ ಬೇಕಿನ್ನ.
ತಣ್ಣಗಿರ, ಹೊಡಿಲಾರ್ದ ಯಾಕೆ ಚಿರ್ತಾಳಕಿ? ಆ ವೈಚ್ ಬೋಲೆ ಅಂತಂದು ಅಕ್ಕ. ಅರೆ, ಹೊಡಿಲಾರ್ದೆ ಯಾರಾದ್ರೂ ಕಿರ್ಚಾಡ್ತಾರೆ? ಪಾಪ ಅವ್ರದ್ದುಗೆ ಎಷ್ಟು ದರ್ದಾಗ್ತಾ ಇದೆಯೋ ಏನೋ.
ನೀನಾರ ಹೇಳು, ಹೊಡೆದೇನ ಆಕಿನ್ನ?
ಅತ್ತೆಯಾರ, ಇಲ್ರಿ, ಇನ್ನೂ ಹೊಡೆದಿಲ್ರಿ. ಆ ಬಂದ್ಲಿಕ್ಕಿ ಮಳ್ಳಿ ಮಾವನ್ ಪರ ಮಾತಾಡಕ. ನಿನಗೂ ನಿನ್ ಗಂಡ ಹೊಡೆದಿದ್ರು ಗೊತ್ತಾಕಿತ್ತ, ಇನ್ನು ಹೊಡೆದಾನ ಬಿಟ್ಟಾನ ಅಂತೇಳಿ. ಬಿಡಾಡಿ ಅಲ್ಲ, ಅಕ್ಕ ಅನ್ನೋದು ಏಟ್ರ ಐತಿಯಾ ನಿನಗ? ಮಾವ ಅನ್ನೋದು ಎಟ್ಟೈತ್ ನೋಡು. ಮಾವನ್ ಪರ ಮಾತಾಡ್ತಾಳ, ಮಾವನ್ ಪರ. ಆ ಅಂದ್ರೆ ನಾ ಹೊಡ್ಸ್ಕೊಂಡು ಸತ್ರು ಅಡ್ಡಿ ಇಲ್ಲ, ನೀ ಮಾತ್ರ ನಿಮ್ಮ ಮಾವನ್ ಜೊತೆಗೆ ಮಾತಾಡ್ಕೊಂತ ಚಂದಾಗಿರ್ಬೇಕು. ಮಾವನ್ ಪರ ಮಾತಾಡಿದ್ರೆ ಮಾವ ಹೌದ್ ನೋಡು ಸಸಿ ಅಂತಾನ. ಅದಕ್ಕೆ ಎಷ್ಟು ಕೆಟ್ಟದಿ ನೋಡು. ಸುಳ್ಳ ಯಾಕೆ ಬೇಕು ನಿಮ್ಮಂತ ತಂಗ್ಯಾರ? ಅಲ್ರಿ ಅತ್ತಿಯಾರ, ನೀವ ಹೇಳ್ರಿ ಇದಕ್ಕೆ ಉತ್ತರ. ನೆಟ್ಗ ಸೊಂಟದ ಮ್ಯಾಗ ಪ್ಯಾಂಟ್ ನಿಲ್ತಿರಂಗಿಲ್ಲ, ಮುಕುಳಿಗೆ ಚಡ್ಡಿ ಹಾಕೊಳಕ್ ಬರ್ತಿರಂಗಿಲ್ಲ. ಹುಟ್ಟಿದ ಕೂಸತ್ಗೆ ಇಟ್ಟುಟ್ಟುದ್ದ ಫೋನ್ ಹಿಡ್ಕೊಂಡು ಅಡ್ಯಾಡಕತ್ತಾವ. ಈಗ ಫೋನ್ ಕೊಟ್ರ ಊಟ, ಫೋನ್ ಕೊಟ್ರ ಸಾಲಿಗೆ ಹೋಕನಿ, ಫೋನ್ ಕೊಟ್ರ ಇರ್ತಾನ ಮನ್ಯಾಗ ಅನ್ನೋ ಕಾಲ್ ಬಂದತಿ. ನಾ ಏನಾತ್ರಿ ಅತ್ತಿಯಾರ, ಒಂದಿಟ್ಟು ಫೋನ್ ತಗೊಂಡ್ರೆ ನನಗೆ ಹಿಂಗೆ ಮಾಡಿದ್ರ ನೋಡ್ರಿ ಅತ್ತಿಯಾರ. ಅಂದ್ರೆ ನಾ ಫೋನ್ ಬಳಕೆ ಮಾಡಬಾರ್ದನ್ರಿ ಅತ್ತಿಯಾರ? ಅಷ್ಟು ನಾ ಏನು ಉಪಯೋಗ ಇಲ್ದಂಗದೇನ ಹೇಳ್ರಿ ಅತ್ತಿಯಾರ ನೀವ ಒಂದಿಟ್ಟು. ಸಾಕಾಗೈತೆ ನೋಡ್ರಿ ಅತ್ತಿಯಾರ ನನಗಂತ್ರು. ಮೂರ್ ಮೂರ್ ಮಳ ಫೋನ್ ಮುಕ್ಕಳಾಗ ಇಟ್ಕೊಂಡು ಅಡ್ಡಾಡ್ತಾರ, ನಾ ಮಾತ್ರ ಫೋನ್ ಇಟ್ಕೋಬಾರ್ದನ? ಹೌದಾ? ನಂಗೆ ಹಾಗಲ್ಲ, ರಾತ್ರಿ ಎಲ್ಲ ಕೆಲಸ ಮಾಡ್ತೇನೆ.
ನೋಡಪ್ಪ, ಆಕಿ ಕೇಳಿದ್ದಾತ, ನಿಮ್ಮ ಮಾವ ನಿಮ್ಮ ಅಪ್ಪ ಕೊಡ್ಸಿದ್ದಾತ. ಏನ ಮಾವ ಸೊಸಿ ಉಂಟೆ, ನೀ ಯಾಕೆ ನಡಕ್ ಹೋಗಿ ಆಕಿನ ಹೊಡಿ ಕೆಲಸ ಏನೈತಿ ನಿನಗ? ಆ ಅಲ್ಲ, ಹೊಡಿ ಹೊಡಿತ ಎತ್ತಾಗರ ಹೊಡೆದೆ ಅಂದ್ರೆ ಎರಡು ಮಕ್ಕಳು ಅದಾವಲ್ಲ, ಏನ್ ಕೇಂದ್ರ ಹೆಚ್ಚು ಕಮ್ಮಿ ಅನಾಥ ಆದವು ಮಕ್ಕಳಂದ್ರೆ ಏನ್ ಮಾಡ್ತಿ? ಇಲ್ಲೋಡ, ನಾ ಹೇಳಾಕತ್ತೇನ್ ಕೇಳಿ ನಿನಗ. ಮಕ್ಕಳ ಬಗ್ಗೆ ನಿನಗೊಂದಿಟ್ಟು ನಿಗಾ ಇರ್ಲಿ. ಅವ್ವ, ಮಾತಾಡಕ್ ಆಗವಲ್ತ, ಓಡಿ ಬಂದ್ ಕಾಸ್ಲೆ ದಮ್ ಹಿಡ್ಯಾಕತ್ತತಿ.
ಯವ್ವ, ನಾ ಇನ್ನೂ ಹೊಡೆದೇ ಇಲ್ಲ ಬೇ. ಆ ಪರಿ ಬಾಯ್ ಮಾಡಕತ್ತಾಳಕಿ, ಹೊಡಿಲಾರ್ದನ. ನೀ ಆಕಿ ಮಾತಿಗೆ ಹ್ಞೂ ಅಂತೇಳಿ ಬೇ. ಇಲ್ಲ, ಇದು ಹೆಂಗಿದ್ರು ಹೊಡೆದೇನೆ ಹೊಡೆದೇನೆ ಅಂತಾಳ, ತುಳುದ ಬಿಡ್ತಾನೆ ಇವತ್ತಾಗಿದ್ದಾಗ್ಲಿ ಇವತ್ತು.
ಆತು ನೋಡ್ರಿ ನೋಡ್ರಿ, ನೀವಿದ್ದಾಗ ಇಷ್ಟು ಹೀರಾಡಿ ಮೈ ಮೇಲೆ ಬರ್ತಾರೆ, ನೀವು ಇಲ್ದಾಗ ನಾನು ಹೊಡೆದಿಲ್ಲ ಅಂತೀರ. ನೋಡ್ರಿ ಅತ್ಯಾರ.
ಯವ್ವ, ಇನ್ನೂ ಹೊಡಿಬೇಕಂತೇಳಿ ಕೈ ಎತ್ತಿದ್ದೆ, ಅಷ್ಟ್ರಾಗ ದಿಗಿ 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 ಹೊರಗೆ ಬಾಗಿಲು ಕೊಡಿ ಬಂದಾಳ ಬೇವ. ಹೊಡಿಲಾರ್ದನ ಹೊಡ್ದಾನ್ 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 ಅಂತೇಳಿ ಹುಯ್ಯಿ ಅಂತ ಬಾಯಿ ಮಾಡಿ ಚೀರಾಡಕತ್ತಾಳಕಿ. ಆಕಿ ಮಾತು ಏನು ಕೇಳ್ತಿ ನೀನು? ಒಂದು ಹೊಡ್ತಾ ಮುಟ್ಟಿಲ್ಲ ಆಕಿನ್ನ. ಆಕಿನ್ನ ಆಣಿ ಮಾಡಿ ಸರ ಕೇಳಿ ಹೋಗ್ಲಿ.
ಏಯ್, ಕರೆ ಹೇಳು, ಹೊಡೆದಾನ ಇಲ್ಲ ಅಷ್ಟ ಗೊತ್ತಾಗ್ಬೇಕು ನನಗೆ.
ಇನ್ನೂ ಇಲ್ರಿ ಅತ್ಯಾರ. ಹೊಡೆದ್ರ ಎಷ್ಟು ಜೋರಾಗಿ ಹೊಡಿತಿದ್ರಲ್ಲ, ಅದಕ್ಕೆ ಚೀರಾಡಿದೆ. ಇನ್ನು ಹೊಡಿತಾರನ್ನೋ ಹೆದರಿಕೆಗೆ.
ಅಯ್ಯೋ, ನಿನ್ ಸಿದಿಗೆ ಕಟ್ ಶೃಂಗಾರ ಮಾಡ್ಲಿ, ಹೊಡಿಲಾರ್ದನ ಹೊಡೆದ ಹೊಡೆದ ಬಿಟ್ರು, ಹೊಡೆದೇ ಬಿಟ್ರು ಅಂತ ಇಷ್ಟು ಬಾಯ್ ಮಾಡಿದೆ. ಆ ಯವ್ವ, ನಿನ್ನೇನು ಮಾಡ್ಲೆ ನಾನು? ಹೊಡಿಕಿಂತ ಮುಂಚೆ ಗಂಡ ಹೊಡೆದಾನ ಅಂತೇಳಿ ಬಂದು ಬಾಯ್ ಮಾಡು ಬಟ್ರಿಗಿತ್ತಿದ್ದಂಗೆ ಅದಿ ನೋಡ್ಲೆ ನೀನು. ಅಲ್ಲ, ಎಷ್ಟು ಇರ್ಬೇಕು ನಿನಗ? ಆ
ಮತ್ತಿಲ್ಲಂದ್ರ ಅಲ್ಲೇ ಒಳಗೆ ಹಾಕ್ಯಾಕ ಒದ್ದು ಮೂಲ್ಯಾಗ ಹೊಡ್ತಾ ಹೊಡಿತಿದ್ರು. ಅವಾಗ ಹೇಳ್ರಿ ಯಾರು ಹೊಡಿಸ್ಕೋಬೇಕು ಅದಕ್ಕೆ ಹಂಗೆ ಹೇಳಿದ್ದು.
ಮಿಕ್ಕಿದೆ ಕದಿ ತಗೋ, ಒಳಗೆ ಹೋಗ ಶೆಟ್ಟಿ, ಲೇಡಿಲೆ ಮಂದಿ ನಗತಾರ ಮತ್ತ.
ಇನ್ನ ಮರ್ಯಾದೆ ತೆಗೆದಿಟ್ಟೆಲ್ಲ ನಂದು.
ಅದಕ್ಕೆ ನನ್ನ ಸುದ್ದಿಗೆ ಬರಬೇಡ್ರಿ ನಿಮ್ಮೆ.
ಈ ಒಳಗೆ ಹೋಗಿ ನ್ಯಾಡ್ ಬಿಡ್ರಿ, ಹೋಗ. ಯವ್ವ ಶಾಂತಕ್ಕ, ಮೆಕ್ಕಿದೆ ಕದ ಬಿಡು, ಹೊಡಿಲಾರ್ದನ ಹೊಡೆದಾನ ಅಂತೇಳಿ ಬಾಯ್ ಮಾಡಿಲ್ ನೋಡ. ಸಾಕಾಗೈತವ ಯವ್ವ ನನಗೇನಾತ ಏನಂತೇಳಿ. ಕರೆ ಕರೆನ ಹೊಡೆದಾಡಿದ್ರು ನಾಳೆ ಇಲ್ಲೋಡಿಲೆ ಆಮ್ಯಾಗ ಮತ್ತ ಇಲ್ಲ ಇಲ್ಲ ಏನು ಆಗಿಲ್ಲ ಬಿಡು ಅನ್ನೋ ಕಾಲ ಇದೆ. ಯಾರು ನಂಬ್ತಾರ ಹೇಳು? ತೋಳಾಗಂತೂ ತೋಳಾಕತಿ ಮಾಡ್ಕೋತ ಒಟ್ಟ ಪಾಟ್ ಹೇಳೋದ್ ಕೇಳಿ ನಾನು ಈ ಕೆಟ್ಟ ಓಡಿ ಬಂದನಿ. ಅಯ್ಯೋ ಆತಗ ಶಾಂತಕ್ಕ ಹೋಲ್ ಬಿಡ, ಏನಾತ ತಗ, ನೀನು ಪಾಪ ಗಾಬರಿಯಾಗಿ ಓಡಿ ಬಂದಿ. ಆದ್ರೆ ಏನಾತ, ಹೆಂಡ್ತಿ ಏನೋ ಒಂದು ಆಸೆಪಟ್ಟು ಕೇಳಿರ್ತಾಳ, ಗಂಡ ಗುಡ್ ಕೊಡಿಸ್ಲಿಲ್ಲ ಅಂದ್ರೆ ಮತ್ತೆ ಹೆಣ್ಮಕ್ಳು ಹಂಗ ಮಾಡ್ತಾರ ಮತ್ತೆ. ಹೌದು, ಮತ್ತೆ ಮೊನ್ನೆ ನನ್ನ ಗಂಡು ನಕ್ಲೆಸ್ ಕೊಡ್ಸಿದ್ದಿಲ್ಲ, ಸಿಟ್ಟಿಗೆದ್ ನಾನು ಹಂಗ ಮಾಡಿದೆ, ಕೊಡಸು ಮಟ ಬಿಡ್ಲಿಲ್ಲ. ಆ ಜಗಳ ಮಾಡಿ ನೋಡಿದೆ, ಕೊಡ್ಸ್ಯಾನ ಈಗ ನಕ್ಲೆಸ್. ನೋಡು ಎಷ್ಟು ಚಲೋ ನಕ್ಲೆಸ್ ಕೊಡ್ಸ್ಯಾನ, they ನೋಡಿಲ್ಲ. ಅಯ್ಯ, ನನ್ನ ಗಂಡು ಕೊಡ್ಸ್ಯಾನ ತಗೋ, ನೀನು ಸಾಲ ಮಾಡ್ಯಾರ ತಗೊಂಡಿ, ನನ್ನ ಗಂಡ ಸಾಲ ಇಲ್ಲ ಸಮದಿಲ್ಲ, ಆರಾಮ್ ಚಲೋ ಕೊಡ್ಸ್ಯಾನ. ನಾ ಅಂದ್ರೆ ನನ್ನ ಗಂಡಗೆ ಭಾರಿ ಪ್ರೀತಿ.